ಪುರಾಣಗಳಿಂದ ಆಯ್ದ ಕೆಲವು ಸುಂದರವಾದ ಸುಭಾಷಿತಗಳು. ಮಕ್ಕಳು, ಹೆಂಡತಿ, ಮಿತ್ರರು ಮತ್ತು ಧನಗಳಲ್ಲಿ ಅತ್ಯಂತ ವ್ಯಾಮೋಹವನ್ನು ಇಡಬಾರದು. ಅವರ ಅಗಲಿಕೆ ನಿಶ್ಚಿತ. ರಾಮಾಯಣ. ಕಾಮವು ವಿಷಯಭೋಗದಿಂದ ಎಂದಿಗೂ ಶಾಂತವಾಗುವುದಿಲ್ಲ. ತುಪ್ಪದ ಹವಸ್ಸಿನಿಂದ ಬೆಂಕಿಯು ಹೆಚ್ಚುವಂತೆ ಅದು ಇನ್ನೂ ಪ್ರಬಲವಾಗುತ್ತದೆ. ಮಹಾಭಾರತದ ಆದಿಪರ್ವ. ಸಾವಿರಾರು ತಂದೆ ತಾಯಿಗಳು, ನೂರಾರು ಹೆಂಡರು ಮಕ್ಕಳು ಈ ಸಂಸಾರದಲ್ಲಿ ಆಗಿ ಹೋದರೂ ಈಗಿರುವಾಗ ಅವರು ಯಾರ ಸಂಬಂಧಿಗಳು? ನಾವು ಯಾರ ಸಂಬಂಧಿಗಳು? ಮಹಾಭಾರತ ಶಾಂತಿ ಪರ್ವ. ಬೆಳಗ್ಗೆ ಮಾಡಿದ ಅಡುಗೆ ಮತ್ತು ಆಹಾರವು ಅಳಸಿ ಹೋಗುತ್ತದೆ. ಹೀಗಿರುವಾಗ ಅದೇ ಅನ್ನರಸದಿಂದ ಬೆಳೆದು ಬಂದ ಈ ಶರೀರ ಹೇಗೆ ನಿತ್ಯವಾದೀತು? ಗರುಡ ಪುರಾಣ. ತಾಳವಿಲ್ಲದ ರಾಗ ಹೇಗೋ, ಮಾನವಿಲ್ಲದ ರಾಜ ಹೇಗೋ, ಮದೋದಕವಿಲ್ಲದ ಆನೆ ಹೇಗೋ ಹಾಗೆ ಜ್ಞಾನವಿಲ್ಲದ ಯತಿ. ರಾಮಾಯಣ. ಸರ್ಪವು ಜೀರ್ಣವಾದ ಪೊರೆಯನ್ನು ಬಿಡುವಂತೆ ಯಾವನು ತಾಳ್ಮೆಯಿಂದ ಕೋಪವನ್ನು ದೂರ ಮಾಡುವನೋ ಅವನೇ ಮನುಷ್ಯ. ರಾಮಾಯಣದ ಸುಂದರಕಾಂಡ. ಸುಖ ಸಾಧನಗಳಾದ ಪ್ರಿಯ ವಿಷಯಗಳು ಈ ಮೂರು ಲೋಕದಲ್ಲಿ ಎಷ್ಟಿವೆಯೋ ಅವೆಲ್ಲವೂ ಸೇರಿದರೂ ಇಂದ್ರಿಯಗಳ ಸೆಳೆತಕ್ಕೆ ಒಳಗಾದವನನ್ನು ತೃಪ್ತಿಪಡಿಸಲಾರವು. ಭಾಗವತ. ಗಾಳಿಯನ್ನು ಸುತ್ತಿ ಬಂಧಿಸಬಹುದು, ಆಕಾಶವನ್ನಾದರೂ ಕತ್ತರಿಸಬಹುದು, ಅಲೆಗಳನ್ನು ಪೋಣಿಸಬಹುದು, ಆದರೆ ಆಯಸ್ಸಿನಲ್ಲಿ ನಂಬಿಕೆ ಇಡುವುದಕ್ಕಾಗುವುದಿಲ್ಲ. ಗರುಡ ಪುರಾಣ. ಕಲಿಯುಗದಲ್ಲಿ ಯಾರು ಹರಿಸ್ಮರಣೆ ಮಾಡುತ್ತಾರೋ ಅಥವಾ ಮಾಡಿಸುತ್ತಾರೋ ಅವರೇ ಭಾಗ್ಯಶಾಲಿಗಳು ಹಾಗೂ ಕೃತಾರ್ಥರು. ಭಾಗವತ.